ವರ್ಷಗಳ ಹಿಂದೆ ಜಯರಾಮ್ ರಾಯ್ಪುರ್ ಅಂತಕ್ಕಂಥ ವ್ಯಕ್ತಿ I R S ಅಂದರೆ I A S equal ಕೇಳಿರ್ತಕ್ಕಂಥ ವ್ಯಕ್ತಿ, ಸಮುದಾಯಕ್ಕೆ ಸಮುದಾಯದಲ್ಲಿರ್ತಕ್ಕಂಥ ಅನೇಕ ಯಂಗ್ಸ್ಟರ್ಸನ್ನು, ಯುವಕರನ್ನು ಇಂಡಸ್ಟ್ರಿಗಳನ್ನಾಗಿ ಪರಿವರ್ತನೆ ಮಾಡಬೇಕು, ಅವರನ್ನು ಬೆಳೆಸಬೇಕು, ಅವರನ್ನು ಇಡೀ ಸಮಾಜಕ್ಕೆ ಆಸ್ತಿಯಾಗಿ ಮಾಡಬೇಕು ಅಂತ ಏಕೈಕ ಉದ್ದೇಶದಿಂದ ನಾಲ್ಕು ವರ್ಷಗಳಿಂದ ಸ್ಥಾಪನೆ ಮಾಡ್ತಾರೆ. ನಾಲ್ಕು ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿದಂಥ ಈ ಒಂದು ಉದ್ಯಮಿ ಒಕ್ಕಲಿಗರ ಒಂದು ಸಮೂಹ ಏನಿದೆ, ಇವತ್ತು ಹದಿನಾಲ್ಕು ಜಿಲ್ಲೆಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾ ಸೆಕ್ಟರ್ಗಳ ಮುಖಾಂತರ, ರಾಜ್ಯ ಸೆಕ್ಟರ್ಗಳ ಮುಖಾಂತರ, ಮಂಡಲದ ಅಂದರೆ ತಾಲೂಕು ಸೆಕ್ಟರ್ ಮುಖಾಂತರ ಅದೇ ಒಂದು ರೀತಿಯಾಗಿ ಬೆಳೀತಾ ಇದೆ. ಇದರ ಉದ್ದೇಶ ಇಷ್ಟೇ, ರೈತರು, ಸಮುದಾಯ ಮುಖಂಡರು ಅನೇಕ ರೀತಿಯಲ್ಲಿ ವ್ಯವಸಾಯವನ್ನು ಮಾಡ್ತಾ ವಿವಿಧ ಕ್ಷೇತ್ರಗಳಲ್ಲಿ ದುಡಿದು ನಾಲ್ಕಾರು ಜನಕ್ಕೆ ಅನ್ನವನ್ನು ನೀಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಜಮೀನುಗಳನ್ನು ಉದ್ದಿಮೆದಾರರಿಗೆ ಕೊಟ್ಟು ಉದ್ದಿಮೆದಾರರ ಕೈ ಕೆಳಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ನೋಡ್ತಾ ಇದ್ದೀವಿ, ನರಸಾಪುರ, ವೇಮಗಲ್ಲೆಲ್ಲ ನೋಡ್ತಾ ಇದ್ದೀವಿ, ನಮ್ಮದೇ ಜಮೀನಲ್ಲಿ ಹೋಗಿ ಬೇರೆಯವ್ರು ಕೆಲಸ ಮಾಡ್ತಾ ಇದ್ದೀವಿ. ಆ ರೀತಿಯಲ್ಲಿ ಕೆಲಸ ಮಾಡುವ ಬದಲಾಗಿ ನಾವು ನಾಲ್ಕು ಜನರಿಗೆ ಉದ್ಯೋಗ ಸೃಷ್ಟಿ ಮಾಡಿ ಉದ್ಯೋಗ ನೀಡಬೇಕು ಅನ್ನೋ ಏಕೈಕ ಉದ್ದೇಶ ಇದೆ. ಇದು ಬ್ಯಾನರ್ನ ಮೊದಲೇ ಹೇಳ್ತಾ ಇದ್ದೀವಿ. ಉದ್ಯೋಗ ಬಿ ಇ ಮಾಡಿದ್ರೆ ಉದ್ಯೋಗ ಬೇಕು ಅಂತ ಹೋಗ್ತೀವಿ, ಬಿ ಇ ಮಾಡಿದ್ರೆ ಉದ್ಯೋಗ ನೀಡಬೇಕು ಅಂತ ಹೋದಾಗ ಉದ್ದಿಮೆಗಳಾಗ್ತೀವಿ. ಉದ್ದಿಮೆಗಳನ್ನು ಆಗಿ ಉದ್ದಿಮೆದಾರರಿಗೆ ಕೆಲಸವನ್ನು ಕೊಟ್ಟು, ಕೆಲಸಗಾರರಿಗೆ ಕೆಲಸವನ್ನು ಕೊಟ್ಟು ಉದ್ದಿಮೆಗಳನ್ನು ತಯಾರು ಮಾಡ್ತೀವಿ. ಆ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮ ಸಮುದಾಯ.
ಒಕ್ಕಲಿಗ ಸಮುದಾಯದ ಗುರುಗಳು ಪರಮ ಪೂಜ್ಯ ಶ್ರೀ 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 ಬಾಲಗಂಗಾಧರ ಸ್ವಾಮೀಜಿಗಳ ದಿವ್ಯಚೇತನಕ್ಕೆ ನಮಸ್ಕರಿಸ್ತಾ, ಹಾಗೆ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಆಶೀರ್ವಚನದೊಂದಿಗೆ, ಹಾಗೆ ಕುರುಬ ಸಮುದಾಯದ ಗುರುಗಳಾದಂಥ ಶ್ರೀ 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 ನಂಜಾವಧೂತ ಸ್ವಾಮೀಜಿಗಳು ಹಾಗೂ ಶ್ರೀ ಶ್ರೀ ನನ್ ನಿಶ್ಚಲಾನಂದ ಸ್ವಾಮೀಜಿಗಳು, ಚಿಕ್ಕಬಳ್ಳಾಪುರದ ಶಾಖಾ ಮಠದ ಶ್ರೀ ಶ್ರೀ ಮಂಗಳಾನಂದ ಸ್ವಾಮೀಜಿಗಳ ಪಾದಗಳನ್ನು ನಮಸ್ಕರಿಸ್ತಾ, ಒಕ್ಕಲಿಗ ಕೇವಲ ಉದ್ಯೋಗಿಗಳೆಲ್ಲ ಉದ್ಯಮಿಗಳು ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಗೌರವಾನ್ವಿತ ಸಮುದಾಯದ ಮುಖಂಡರು ಹಾಗೆ ಪ್ರಸ್ತುತ ಆದಾಯ ತೆರಿಗೆ ಇಲಾಖೆಯ ಆಯುಕ್ತರೂ ಆದಂಥ ಸನ್ಮಾನ್ಯ ಜಯರಾಮ್ ರಾಯ್ಪುರ್ ರವರ ಅಧ್ಯಕ್ಷತೆಯಲ್ಲಿ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಒಕ್ಕಲಿಗ ಸಮುದಾಯದ ಅಭಿವೃದ್ಧಿ ಹೊಂದಿದ, ಅಭಿವೃದ್ಧಿ ಹೊಂದುತ್ತಿರುವ ಪ್ರಗತಿಪರ ಉದ್ಯಮಿಗಳನ್ನು ಸರಿಸುಮಾರು ಮೂವತ್ತು ನಾಲ್ಕು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಉದ್ಯಮಿಗಳನ್ನು ಒಗ್ಗೂಡಿಸಿ ಅವ್ರ ಜೊತೆ ಸಮಾಲೋಚನೆ ನಡೆಸಿ ಒಕ್ಕಲಿಗರು ಉದ್ಯಮಿಗಳು ಹೇಗೆ ಆಗಬೇಕು, ಮತ್ತಷ್ಟು ನಮ್ಮ ಯುವ ಮಿತ್ರರು ಮತ್ತು ಶಿಕ್ಷಣದಲ್ಲಿ ಅತ್ಯುನ್ನತ ಒಂದು ಪದವಿ ಮತ್ತು ಒಂದು ಜ್ಞಾನ ಸಂಪಾದಿಸ್ತಕ್ಕಂಥ ಯುವ ಮಿತ್ರರು ಹೇಗೆ ಉದ್ಯೋಗ ಉದ್ಯಮಿಗಳ ತೊಡಸ್ಕೋಬೇಕು ಅನ್ನೋ ವಿಚಾರನ ಚರ್ಚೆ ಮಾಡಿ ಅದನ್ನು ಅಲ್ಲಿಂದ ಮೊದಲುಗೊಂಡು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉದ್ಯಮಿ ಒಕ್ಕಲಿಗ ಫಸ್ಟ್ ಸರ್ಕಲ್ ಧ್ಯೇಯ ವಾಕ್ಯದೊಂದಿಗೆ ಬೆಂಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಅರಮನೆ ಮೈದಾನದಲ್ಲಿ ಬೃಹತ್ ಸಮಾವೇಶ ಕೂಡ ನಡೆದಿತ್ತು. ಮುಂದುವರೆದು ಮತ್ತೆ ಜಿಲ್ಲಾವಾರು ಮಾಡಬೇಕು, ಜಿಲ್ಲಾವಾರು ಒಂದು ಸಮಾವೇಶ ಸಭೆಗಳು ಮಾಡಬೇಕಂತೇಳಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿದಂದು ಮೈಸೂರಲ್ಲಿ ದೊಡ್ಡ ಮಟ್ಟದ ಒಂದು ಸಭೆ ಮತ್ತು ಒಂದು ಸಮಾವೇಶ ಕೂಡ ಆಗಿತ್ತು. ಹಾಗೆ ಇಡೀ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಸಮುದಾಯದ ಉದ್ಯಮಿದಾರರ ಮುಖಂಡರುಗಳನ್ನು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇದೇ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಮೂರು, ನಾಲ್ಕು, ಐದನೇ ತಾರೀಕು ಮೂರು ದಿವಸ ಬಹಳ ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ ಇಡೀ ರಾಷ್ಟ್ರಕ್ಕೆ ಒಂದು ಸಂದೇಶ ಸಾರುವ ನಿಟ್ಟಿನಲ್ಲಿ ಸಭೆಗಳು, ಚರ್ಚೆಗಳು, ಸಂವಾದ ಮತ್ತು ಹೂಡಿಕೆದಾರರ ಒಂದು ಸಮಾವೇಶ ಕೂಡ ನಡೆದಿತ್ತು. ಮುಂದುವರೆದ ಭಾಗವಾಗಿ ಇಡೀ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಹಳೆ ಮೈಸೂರು ಭಾಗ ಅಂತ ಏನು ಕರಿತೀವಿ, ಮೈಸೂರು, ಬೆಂಗಳೂರು, ಕೋಲಾರ, ಮಂಡ್ಯ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕಲಿಗ ಸಮುದಾಯದ ಜನಾಂಗ ಇರೋದ್ರಿಂದ ಕೋಲಾರ, ಚಿಕ್ಕಬಳ್ಳಾಪುರನ ಎರಡನ್ನೂ ಅವಿಭಜಿತ ಜಿಲ್ಲೆ ಅಂತ ಕರಿತೀವಿ. ಇದರಲ್ಲಿ ಕೋಲಾರನ್ನ ಗಂಗರ ಆಳ್ವಿಕೆಯಲ್ಲಿ, ಅಂದರೆ ಗಂಗರನ ಮೂಲ ಒಕ್ಕಲಿಗರ ಸಮುದಾಯದ ಒಂದು ಜನಾಂಗ ಅಂತ ಏನು ಕರಿತೀವಿ, ಅದರಿಂದ ಇಲ್ಲಿ ಮೂಲ ಗಂಗರು ಇಲ್ಲಿ ಆಳ್ವಿಕೆ ನಡೆದಂಥ ಒಂದು ಹಿನ್ನೆಲೆ ಇರೋದ್ರಿಂದ ಕೋಲಾರದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಯನ್ನು ಸೇರಿ ಪ್ರತಿನಿಧಿಗಳ ಮತ್ತು ಹೂಡಿಕೆದಾರರ ಎರಡನೇ ವಾರ್ಷಿಕ ಸಮಾವೇಶ ಎರಡು ಸಾವಿರದ ಇಪ್ಪತ್ತೈದು, ಅಂದರೆ Second Annual Delegates Meet and Investors Meet two thousand five ಈ ಒಂದು ಶೀರ್ಷಿಕೆಯಲ್ಲಿ ಇದೇ ತಿಂಗಳು ಜೂನ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ಕೋಲಾರ ಮುಳಬಾಗಿಲು ರಸ್ತೆಯಲ್ಲಿರ್ತಕ್ಕಂಥ ನಂದಿನಿ ಪ್ಯಾಲೇಸ್ ಅಲ್ಲಿ ಬೆಳಗ್ಗೆ ಹತ್ತುವರೆಯಿಂದ ಮೊದಲುಗೊಂಡು ಸಂಜೆ ಏಳು ತನಕ, ಹಾಗೆ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ನಿರಂತರವಾಗಿ ಸಂವಾದ ಮತ್ತು ಚರ್ಚೆಗಳು ನಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಡೀತಾ ಇದೆ. ಇದಕ್ಕೆ ಮೊದಲನೇ ದಿನ ಮೊದಲನೇ ದಿನ ಎರಡು ಸಾವಿರದ ಇಪ್ಪತ್ತೈದು ಜೂನ್.